ಸೂರ್ಯ ನೋಡಿದ್ರ ನೆತ್ತಿ ಮೇಲೆ ಬಂದ, ಈಕಿ ನೋಡಿದ್ರೆ ಇನ್ನು ಮನಿ ಬಿಟ್ಟು ಹೊರಗ ಬರುವಲ್ಲ. ಹೊಲಕ್ ಹೋಗಿ ಬಕ್ಬರ್ಲ್ ಬಿದ್ದ ಏನ್ ಕೆಲಸ ಮಾಡ್ತಾಳ ಏನ ದೇವ್ರ ಬಲ್ಲ. ಎದ್ದ ಕೂಡ್ಲೆ ಕೂಳ್ ಕೂಳ್ ಅಂತ ಬಡ್ಕೊಂತೀರಿ. ಹಾ, ತಾಯಿ ಮಗನು ಮತ್ತೆ ಅಡಿಗೆ ಮನಿ ಬಿಡುವಾದ್ರೆ ಹೊಲಕ್ ಹೋಗಿ ಬಕ್ಬರ್ಲ್ ಬಿದ್ದು ಮಾಡ್ತೇನೆ ಮಾರ್ಯವು. ಯಾಕ ಭೋಸಡಿ, ನನ್ನ ಮನೆ ನಾ ತಿಂತಾನೆ, ನನ್ನ ಗಂಡನ ಆಸ್ತಿ. ಹಾ, ಏನ್ ನಿಮ್ಮ ಅಪ್ಪನ ಮನೆ ತಿಂತಾನ ಏನ? ನಮ್ಮ ಅಪ್ಪನ ಮನೆ ಆಸ್ತಿ ಆಗಿತ್ತಂದ್ರ ಮೂರ್ ಹೊತ್ತು ಹಾಕ್ತಿದ್ದೆ ಕರೆಕ್ಟ್ ಎಣಿಸಿ. ಅದೇನ ಹೊತ್ತಿಲ್ದ ಹೊತ್ನ್ಯಾಗ ಕತ್ತಿ ಮೈ ನೇರ್ತೈತಂತ. ಹಂಗ ತಾಸ್ಗೊಮ್ಮೆ ತಾಸ್ಗೊಮ್ಮೆ ಅದನ್ ತಿನ್ನದ ಇದನ್ ತಿನ್ನದ, ಏನದ ತಿನ್ನದ ಕಾಯ ಐತಿ ಐತೇನ ಇಲ್ಲ? ಹಂಗ ತಾಸ್ಗೊಮ್ಮೆ ಕುಳ್ ಕುಚ್ಚದ್ರಾಗ ತಲೆ ಹಿಡದ ಮೆದಳಿ ಕೈ ಹತ್ತೈತಿ. ಏ ಪಿಸ್ರಿ, ತಿಂದ ಅರ್ಗಸೋದಾದ್ರ ಅರ್ಗಸ್ ನೀನು. ಹಿಂದಾಗಡ್ಸೆ ತಾಯಿ ಮಗಗ ಕಾಲ್ಧೂಳಿ ಮಾಡಿ ಇಟ್ಟಿ ಮೂಳಿ. ಕಾಲ್ಧೂಳಿ ಆಕೈತೆ ಅದು ನಿಮಗ? ಅಯ್ಯೋ ಕತಿಯ, ಕಾಲ್ಧೂಳಿ ಏನಾರ ಬಂದ್ ನೀವು ತಿನ್ನೋದ್ ನೋಡಿದ್ರ ಅದಕ್ಕ ಕಾಲ್ಧೂಳಿ ಆಕೈತಿ. ಏ ಮೂಳಿ, ಒಂದ್ ನಾಲ್ಕು ಐದು ಆ ಮಾಡ್ತಿದಿ. ಹಾ, ಖಾಲಿ ಕೆಲಸ ಕೆಟ್ಟ ಬರೇ ಮನೆ ಅಂದ ಹಾಕತ್ ನಿನ್ ಸಡಗ್ರ. ನಿಮ್ದು ಹೊಟ್ಟಿ ಸಡಗ್ರ ನಮಗೆ ಹೆಂಗಿಲ್ಲ. ಮುಂಜಾನೆ ನಾಲ್ಕಕ್ಕೆ ಎದ್ದಾಗಿಂದ ಬರೇ ಮಾಡೋದು ತಿನ್ಸೋದು ಮಾಡೋದು ತಿನ್ಸೋದು. ಮತ್ತೆಲ್ಲ ಮಾಡಿ ಎಷ್ಟೊತ್ತಿಗೆ ಹೋಗ್ಲಿ ಹೊಲಕ್ಕ? ಯವ್ವ ಎಂತ ಕೊಜ್ಜಾಕ್ ಕೂಡ್ತ ಯವ್ವ, ನಾವು ತಿನ್ನೋದ್ಕೊಂತ ನೋಡಿ ಯವ್ವ ಮೂಳಿ ಅವ್ರ ಅಪ್ಪನ ಮನೆಯಿಂದ ತಂದತನ ಗಂಟ. ನಿಮ್ ಮನೆಗೆ ನಮ್ಮಪ್ಪ ಅಡಿಗೆ ಮಾಡಾಕ ಕೊಟ್ಟಂಗಾಗೈತ್ ನನ್ನ. ಹಾ, ಮತ್ತೇನ್ ಇನ್ನು ಏನ್ ಕೊಡ್ಬೇಕ? ಗಂಟ ಕೊಡ್ಬೇಕಾಗಿತ್ತ ನಿನಗೆ ಇನ್ನು? ತಡಿ ಕೊಡ್ತಾರ ನಿನಗೆ ಬರಬ್ಬರಿ ಗಂಟ. ನೀನು ಕೂಡ ಮಾತಾಡ್ಕೊಂತ ನಿಂತ್ನಿ ಅಂದ್ರ ಹೊತ್ ಸಾಲಂಗಿಲ್ಲ, ಹೊಕ್ಕನ್ನ ರೊಟ್ಟಿ ಕಟ್ಕೋಬೇಕ. ಮುಂಜಾನೆ ಎದ್ದು ಕೂಡಲೇ ದುರ್ಗವ್ ನಂಗ್ ಮಸಡಿ ಇಟ್ಕೊಂಡು ಬಾಗಲ ಕುಂತ ತಲಿ ಹುಡುಸ್ತ ನೋಡಿದ ಮುದು ಮೂಳಿನ. ಅಮ್ಮನ ಮಕ ನೋಡ್ರಿ ಅಲ್ಲಿ ಸಿಟ್ನ್ಯಾಗ ಇದ್ದಂಗ ಕಾಣ್ತತಿ. ಈ ಮುದುಕಿ ಒಮ್ಮೆ ನಕ್ಕಿದ್ ನೋಡಿಲ್ ನೋಡ. ಹಾ, ಯಾವಾಗ ನೋಡ್ ಮಸಡಿ ಉರಿ ಉರಿ ಉಗ್ರಾಣ. ಯವ್ವ ಲಕ್ಷ್ಮಕ್ಕಗಂತ್ರು ನಿಟ್ಟು ನೇಳ್ಸರಂಗಿಲ್ವಾ ಇದು ಮುದುಕಿ. ಪಾಪ ಅದು ಮನ್ಯಾಗ ಮಾಡಿ ಹೊಲ್ದಾಗ ದುಡಿತೈತಿ, ಇದಕ್ಕೆ ಏಟ್ ಮಾಡಿದ್ರ ಸಮಾಧಾನ ಇಲ್ಲ. ಪಾಪ ಹುಯ್ಯಿ ಅಂತ ತಕ್ಕಿ ಕೂಟ. ಈ ಹರಾಮಿದು ಬುಡ್ಡಿದ ಮಕ ನೋಡ್ರಿ, ಮತ್ತ ಲಕ್ಷ್ಮಿಂದ ಅಕ್ಕಂದ ಮಕ ಸೇಮ್ ಇಲ್ಲ ರೀ. ಮತ್ತ ಸೇಮ್ ಇರಕ್ ಹೊಲ್ದನೆ ಲಕ್ಷ್ಮಕ್ಕನ್ ಸ್ವಾದ್ರತ್ತಿ ಐಕಿ, ಸ್ವಾದ್ರತ್ತಿ ಮಗ್ಗ ಕೊಟ್ರ. ಹೌದನ ಲಕ್ಷ್ಮಕ್ಕ? ಅದಕ್ಕಂತೀನಿ ಎರಡು ಮಂದಿ ಒಂದ ಪಡೆಚ್ಚದಾವು ಅತ್ತಿ ಸೊಸಿ. ಅಲ್ಲ ತಮ್ಮನ್ ಮಗಳು ತಗೊಂಡೈತಿ ಮುದುಕಿ, ಒಂದಿನ ಪಾಪ ನಕ್ಕೊಂತಿರಂಗಿಲ್ಲ ಸೊಸಿ ಕೂಟ. ಇದ್ರದ್ದು ಎಂತದೈತೆ ಚಾಳಿ ಎಲ್ಲರ ಅಲ್ರಿ. ಮತ್ತೆ ಸಾಸ್ ಬಹುದ ರಿವಾಜ್ ಬಂದೈತಿ. ಮತ್ತೆ ಅವ್ರಗ ಸಾದ್ರತ್ತಿ ಇದ್ದಾಗ ಚಂದ ಇರ್ತಾರು, ಯಾವಾಗ ಸಸಿ ಮಾಡ್ಕೊಂಡ್ ಬರ್ತಾರು ಹುಳ ಸಣ್ಣ ಕಡಿತಾವ ಅವ್ರಿಗೆ. ಹೌದ್ಲೇ ಪಾತಿ, ನಾಲ್ಕ್ ಮಂದಿ ಅಣ್ತಂಬ್ರಿ ಇದು ಒಂದ ಮುದುಕಿ. ಹಾ, ಲಕ್ಷ್ಮಕ್ಕನು ನಾಲ್ಕ್ ಮಂದಿ ಹೊಟ್ಟಿಲೆ ಈಕಿನೂ ಒಬ್ಬೇಕೆ. ಹಂಗ ಎಂತ ಚಲೋ ನೋಡ್ಕೋಬೇಕು. ಇದ್ರ ಕೈಯಾಗ ಸಿಕ್ ಒದ್ದಾಡ್ತೈತ್ ಪಾಪದ. ಇದಕ್ ಶಟಬ್ಯಾನಿ ಬರ್ಲಿ, ಆಳ್ ಬಂದ್ ಯಾವತ್ತಾತ ಬಾಗಲ್ಲಾಗ ನಿಂತ ಒಳಗ್ ಸೇರ್ಕೊಂಡ್ ಏನ್ ಮಾಡಕತ್ತೈತೆ ಯವ್ವ? ಖಾಲಿ ಕೂಲಿ ಕೊಡ್ತತ್ ನೋಡಿದ್ರ ಮೂಳಿನ ಬಡಿಲಿ. ಯವ್ವ ಚಲೋ ಮಾಡಿದ್ಲು ಮುದುಕಿ. ಏ ಭೂಸಡಿ, ಆಳ್ ಬಂದ್ ನಿಂತಾವ್ ಹೊರಗ, ಯಾವಾಗ ಬರ್ತಿ ಹೊರಗ ರೊಟ್ಟಿ ಕಟ್ಕೊಂಡ? ಚಲೋ ಆತ್ ನೋಡಿದ್ರ ಮೂಳಿದ. ಹಾ, ಆ ಬೇಬರ್ಸಿ ಕೊರೋನಾ ಹರೇದವ್ರನ್ನ ತಗೊಂಡ್ ಹೋತ ಪಾಪ. ಈ ಮುದುಕಿ ಕಾಣ್ಲೇ ಇಲ್ಲ ಅದ್ರ ಕಣ್ಣಾಗ. ಅಲ್ಲ ಬಂದ್ ನಿಂತ್ ಬಿಟ್ರಿಲ್ಲ ಗೊಂಬೆ ನಿಂತಂಗ. ಒದರ್ರಿಕಿನ ಒಳಗ ಒದರ್ಲಾರ್ದ ಹೊರಗ್ ಬರಂಗಿಲ್ಲ ಹೆಣ್ಮಗಳು. ಬರಾಕತ್ತ ತಡಿಬೇ ಎಮ್ಮ ರೊಟ್ಟಿ ಕಟ್ಕೊಳತ ಅಂತ. ಹಾ, ನಿಮಗೂ ಆಟ ಸಾಕ, ಯಾವಾಗರ ಯಾಕೆ ಬರ್ಲಿಕ್ಕಿ? ಇದ್ರ ಬಕ್ವಾ ಹೊರಿಲಿ ನೋಡ್, ನಿಮಗೂ ಆಟ ಸಾಕಂತ ನೋಡ್ ಮೂಳಿ. ಯಾವಾಗ ಮದ್ವಿ ಮಾಡ್ಕೊಂಡು ಸಸ್ತ್ಯಾರ್ ಬರ್ತಾರ ನೋಡ್ರಿ ಪರಂದು ಅಕ್ಕ, ಈ ಅತ್ತಿದ ಬಾಯಿಗ ಹೊಲಿಗೆ ಹಾಕ್ಬಿಡ್ಬೇಕು. ಅಂತಾದ ಒಂದು ರಿವಾಜ ಇಲ್ಲ ಒಂದು ಪದ್ಧತಿ ತೆಗಿಬೇಕು. ಇಲ್ಲಂದ್ರ ಈ ಹರಾಮಿ ಬುಡ್ಡಿಗಳ ಕೈಯಾಗ ಸ್ವಸ್ತ್ಯಾರ ಸಿಕ್ಕ ಸಾಕಾಗ್ ಹೋಗ್ತದ ಜೀವನ. ಪತವ, ನಿನ್ನ ಮಕ್ಕಳು ದೊಡ್ಡವಾಗಿಂದ ಸ್ವಸ್ತ್ಯಾರ ಮಾಡ್ತೀಯಲ್ಲ, ಹಾ, ಅವಾಗ ಫಸ್ಟ್ ನಿನ್ನ ಬಾಯಿಗೆ ಹೊಲಿಗೆ ಹಾಕಿ ಪದ್ಧತಿನ ಚಾಲ್ತಿ ಮಾಡೋಣಂತ. ಯಾಕ್ರಿ ರೇಣೊಂದು ಅಕ್ಕ, ನಮ್ದ ಸೊಸಿಗ ನಾ ಏನ್ ಹಂಗ ಕಾಟ ಕೊಡಂಗಿಲ್ಲ. ಚಂದ ಅವ್ರ ಹೆಂಗಿರ್ತಾರೋ ಹಂಗ ಇಟ್ಕೊಂತೇನಿ. ಏನ್ರಿ ಪಾತಿ, ಹೆಂಗಿರ್ತಾರ ಹಂಗ ಇಟ್ಕೊಳ್ಳೋದಲ್ಲ, ಅವ್ರ ಹೆಂಗಿರ್ತಾರ ನಾವ್ ಹಂಗಿರ್ಬೇಕ. ಹೊಂಟಿನಿ ಹೆಂಗ ಹಿಂದಿನ ಕಾಲಕ್ಕ. ಅವ್ರ ಕಾಗಿ ತೋರಿಸಿ ಇದು ಕೋಗಿಲೆ ಅಂದ್ರೂ ಹೂ ಅನ್ಬೇಕ, ಕರೆ ಬಣ್ಣಕ್ಕ ಇದು ಕರೇದಲ್ಲ ಬಿಳೇದಂದ್ರು ಹೂ ಅನ್ಬೇಕ. ಅಂದ್ರ ಆತ್ ಬಿಡ್ರಿ ಪಾರಂದು ಅಕ್ಕ, ಕಣ್ಣಗ ಹಾಳಾಗಿ ಹೋಗಿರ್ತಾವ. ಮತ್ತೆ ಏನ್ ನೋಡಿ ಏನಂತಾರೋ ಅದಕ್ಕ ಹೂ ಅಂದ್ರಾತು. ಪಾತವ, ರೇಣವ, ಪಾರವ, ಮೀನಾಕ್ಷಿ ಬಾತತ ಬಂದ. ಅವ್ರು ಬಂದ ಕಂಡ ಬಟ್ಟಿ ಹೊತ್ತಾಗೇತಿ, ಮತ್ತೇನ್ ಮಾತಾಡ್ತಿ? ಕಷ್ಟ ಸುಖ ಹೋಗೋ ಹೊತ್ತಾಗೇತಿ. ಇದಕ್ ರಾವ್ ಬಂದ್ರಪ್ಪ ಅಂತ ಕೆಡೋಲಿ ನೋಡ ಯವ್ವ, ಇದ್ರದ್ದು ಏನ್ ತಲೆ ಹಿಡಿಸ್ತದೆ ಬಾಗಲ್ದಾಗ ಕುಂತ. ನಡ್ರಿವ ಹೋಗೋಣ. ಲಕ್ಷ್ಮಕ್ಕ, ಒಂದು ದೊಡ್ಡ ಮಳಿ ಬೀಳ್ಬೇಕು ನೋಡು, ಅಂದ್ರ ಪಾಸಿವು. ಹೌದ್ಲೇ ಪಾರವ್ವ, ಒಂದ್ ಮಳಿ ಬೇಕ. ಯವ್ವ ಲಕ್ಷ್ಮಕ್ಕ, ನಿಮ್ಮತ್ತಿ ಎಂತ ತಲೆ ಹಿಡ್ಸಿತ್ತ ಯವ್ವ, ದುರ್ಗವನ್ ನುಂಗ್ಲಿ. ಲಕ್ಷ್ಮಕ್ಕರ ಹಿಂಗ ಅನ್ರಿ ದಿನಾನು ವಟ ವಟ ಮನ್ಯಾಗ. ಅದ್ರದ್ದು ಹೇಳ್ತೇನಿವ, ಮುಂಜಾನೆ 3ಕ್ಕ ಎದ್ದು ಕುಂದಿರ್ತತೆ ನೀನ. ತನಗಂತ್ರು ವಯಸ್ಸು ಹೋಗ್ಯಾವು, ನಿದ್ದಿನೂ ಹಾಳಾಗಿ ಹೋಗೇತಿ. 3ಕ್ಕೆ ಎಬ್ಬಿಸ್ತಾಳ, ಮತ್ತೆ ಅಂತಾಳ, ಅಯ್ಯಯ್ಯ ಹೇಳ ಅಡಿಗೆ ಮಾಡ್ಕೋ, ನಾಕಂದ್ರ ಹೊಲ್ದಾಗ ಇರ್ತಿದ್ದೆ ನಾನು, ಹೋಗ ಹೊಲ್ದಾಗ ಭಾರಿ ಹಾಕವ್ ಎರಡು ಆಳಿಂದ ಅಂತಾಳ. ಅಲ್ಲ, 4 ಗಂಟೆಗೆ ಯಾರು ಹೊಲಕ್ ಬರ್ತಿದ್ದಾರವ ಮುಂಜಾನೆದ್ದ? ಈಕಿ ಯಾವಾಗ ದುಡ್ದು ಬಕ್ ಬರ್ಲ್ ಬಿದ್ದಿದ್ಲನ ಅಂತ ನಾವ್. ಅಲ್ಲ, 4ಕ್ ನೀ ಒಬ್ಬಾಕಿ ಬಂದ್ ಏನ್ ಮಾಡ್ಬೇಕ? ಹೊಲ್ದಾಗ ಮಂದಿರ ಇರ್ಬೇಕ ಬೇಡ? ನೀವ ಹಂಗ ಅನ್ಬಾರ್ದು, ಆ ಬದ್ಮಾಸ್ ಮುದ್ಕಿಗ ಎಳ್ಕೊಂಡ್ ಬರ್ಬೇಕು. ಬಂದ ಮತ್ತ ನೀನು ಮಾಡ ಕೆಲಸ ನಾನು ಮಾಡ್ತೇನೆ ಅನ್ಬೇಕು. ಅದ ಅಂತೇನೆ, ನಿಮ್ಮ ಹೊಲ್ದಾಗ ಯಾರು ಇರ್ತಾರ ಮುಂಜಾನೆ 4ಕ್ಕ ಒಬ್ಬಾಕಿ ಬರ್ಬೇಕಂತ ನಾನು. ಅಲ್ರಿ ಲಕ್ಷ್ಮಕ್ಕರ, ಸ್ವಾದತ್ತಿ ಮಗನ ಮಾಡ್ಕೊಂಡ್ರಿಲ್ಲ, ಮತ್ತೆ ಎದಕ್ಕ ಜಗಳ ಮಾಡ್ತೈತ್ರಿ? ಇರೋರೊಬ್ರು ಸಸಿ ಅದಿರ್ ನೀವ. ಹೂನಾ ಮೀನಾಕ್ಷಿ, ನಮ್ಮಪ್ಪಗಳು 4 ಮಂದಿ ಅಣ್ಣತಂಬ್ರು, ಈಕೆ ಒಬ್ಬೇಕೆ ಕಡೆದಕ್ಕಿ ಕಟ್ಟಾಣಿ. ಆಮೇಲೆ ನಮ್ಮ ಅಪ್ಪಗಳು ಅಣ್ಣತಂಬ್ರ ಹೊಟ್ಟಿಲೇನು ನಾನ ಒಬ್ಬೇಕೆ. ಉಷ್ಟ್ರಿಗೆ ಎರಡೆರಡು ಗಂಡದಾವು. ನಮ್ಮ ಅಪ್ಪಗಷ್ಟ ನೋಡು, 2 ಗಂಡ, ನಾ ಒಬ್ಬೇಕಿ ಮಗಳು ಇರೋದು. ಅಂತದ ಬಿಡು ಹಂಗಾರ ಪ್ರೀತಿ ತಂಗಿ ಅಂತ ಹೇಳಿ ತಂಗಿ ಮಗ್ಗ ಕೊಟ್ರವ. ಯವ್ವ ಸಾಕಾಗೈತ್ ನೋಡ್ ನನ್ ಗುಣ್ಣ ಕೊಡ್ದ. ಖರೇನವ ಲಕ್ಷ್ಮಕ್ಕ, ಕಳ್ಳ ಕಳ್ಳ ಅಂತ ಕೊಡ್ತಾವು, ಕಳ್ಳಿಲೇನ ನಮ್ಮನ್ನ ಉರ್ಲ್ ಹಾಕ್ತಾವು. ಹೂನ ಯವ್ವ, 10 ಕಟ್ಟಾಕ್ ನೆಲೆ ಇರ್ತದಂತ, ಒಂದ್ ಕಟ್ಟಾಕ್ ಇರಂಗಿಲ್ಲಂತ. ಸುಳ್ಳಾಗಿಲ್ಲದ ಏನ? ತಣ್ಣಗೆ ಎಲ್ಲಾರು ನೌಕರಿದಾರಿ ಕೊಟ್ಟಿದ್ರ ಒಬ್ಬಾಕೆ ಮಗಳು ಹೆಂಗ್ ಬೇಕಂಗ ಹಾ ಚಂದಾಗಿ ಇರ್ತಿದ್ ನೀವ. ತಂದ ಇಲ್ಲಿ ತಂಗಿ ಮೇಲೆ ಪ್ರೀತಿಗೆ ತುರ್ಕ್ಯಾರವ ಯವ್ವ. ನೋಡ್ದೆ ಅದ್ರ ಮುಂಜಾನೆ ಸಂಜೆ ಮಟ ರಾಮಾಯಣ ಕೇಳೋದು. ಅಲ್ಲ ಲಕ್ಷ್ಮಕ್ಕ, ನೀನೇ ನಿಮ್ ಕಾಕಾಗಳನ್ನ ದೊಡ್ಡಪ್ಪಗಳನ್ನ ಉಷ್ಟ್ರನ್ನು ಹೇಳಿ ಬರಬ್ಬರಿ ಮುದುಕಿನ ಕುಂದ್ರಿಸಿ ತುಡ್ರಿಸ್ಬೇಕು ನೀನೆ. ಯವ್ವ ಎಲ್ಲ ಮುಗ್ದೈತ್ಲೇ ರೇಣಿ, ಏನ ಎಲ್ಲ ಮುಗುದು ಹೆಚ್ಚಾಗೈತಿ. ಬಗ್ಗದಿಲ್ಲದ ಹೆಣ್ಣು ಅದೇನ ಹಗರ ಐತೆ ಅಂತ ಮಾಡಿ ನಮ್ಮ ಅತ್ತಿ. ನಮ್ಮ ಅಪ್ಪಾರ್ದು ಹೊಲ ಜಗ್ಗ ಐತಿ, ನೀರಾವರಿ ಮಾಡ್ತಾರ ಮತ್ತೆ ದುಡಿತಾರ ರಗಡ ಕಷ್ಟಪಟ್ಟು ಹಂಗ ಗಳಿಸ್ಯಾರವ ಹೊಲ ಮನಿನ. ನಮ್ಮ ಅಜ್ಜಂದು ಇತ್ತು ಬಿಡು ತುಸು, ಅದನ್ನ ಈಗ ಒಂದಕ್ಕ 4 ಪಟ್ಟು ಮಾಡ್ಕೊಂಡ್ರ. ಈಕಿ ಒಬ್ಬಕ್ಕೆ ತಂಗಿ ಅಂತೇಳಿ ಆಗಿನ ಕಾಲಕ್ಕ 2 ಕೆಜಿ ಬಂಗಾರ ಕೊಟ್ರ.
ಹಾ, ಈಕಿ ಗಂಡ ಹೆಂಡತಿ ಯಾವಾಗ ಬಂಗಾರ ಮಾರ್ ಮಾರ್ ಚೈನಿ ಮಾಡಿ ಅದ್ ನನ್ನ ಗಂಡಗ ಒಂದಿಟ್ಟು ಚಂದಾಗಿ ಸಾಲಿನೂ ಕಲ್ಸಿಲ್ಲ ಏನಿಲ್ಲ, ಇದ್ದಿದ್ದೊಂದಿಟ್ಟು ಮನಿನೂ ಹಾಕಿಸ್ಕೊಂಡಿಲ್ಲ, ಬರೇ ಚೈನಿಗೆ ಆಗ್ ಮಾಡಿ ಅವಡಕಿ ಬಂಗಾರನ. ಅದು ನಮ್ಮ ಮಾವ ಚೈನಿ ಹೊಡೆದ್ ಹೊಡೆದು ದೌಡ ಮ್ಯಾಲ ಶಿವನ್ ಪದ ಸೇರ್ಯಾನ. ಹೊಳ್ಳಿ ನನ್ನ ಮದ್ವೆಯಾಗ 1 ರೂಪಾಯಿ ಇಸ್ಕೊಂಡಿಲ್ಲ ನಮ್ಮ ಅಪ್ಪಗಳು. ಹಂಗ ಹೌದ್ ಹೌದ್ ಅನ್ನಂಗ ಮದ್ವಿ ಮಾಡಿಕೊಟ್ಟಾರ. ಇಷ್ಟೆಲ್ಲ ಮಾಡ್ಯಾರ. ಮತ್ತ ಅವ್ರಿಗೆ ಕೇಳ್ತಾಳ 2 ಎಕರೆ ಹೊಲ ಕೊಡ್ರಿ ನಂಗ್ ನೀರಾವರಿ ಅಂತ ಆಳಿಕಿ ಪದ್ಧತಿನ ಈಕಿದು. ಅಲ್ಲಿ ಹೊಲ ಮಾಡಕಿ ನೀಕಿ ಹೋಗಿ ಹೋಗ ಹೊಲ ಮಾಡಕಲ್ಲ, ಈಕಿ ಹೆಸರ್ಲೆ ಹಚ್ಚಂತಾಳ ಹೊಲಾನ 2 ಎಕರೆ. ಅಲ್ಲ 2 ಎಕರೆ ಹೊಲ ಹಚ್ಬೇಕಂತ ಈ ಮುದುಕಿಗೆ. ಅಯ್ಯಯ್ಯ ಪಾಡದ ಬಿಡುವ ಈಕಿ. ಕೇಳ್ತೇನ್ಲೆ ರೇಣಿ, ಬಟ್ ಕೊಟ್ರ ಹಸ್ತಾನ ನುಂಗೇಕಿಕಿ ಅಂತಕ್ಕೆದಾಳ. ಆವು ಕಟಗ್ ನೀರ್ ಬೆಳಂಗ್ ದುಡುದು ಮಾಡ್ಕೊಂಡವ ಆಸ್ತಿನ. ಹಾ, ಅದಕ್ಕ ನನಗೆ 2 ಎಕರೆ ಹೊಲ ಹಚ್ರಿ, ನಿಮ್ ಮಗಳಿಗೆ ಏಟ್ ಕೊಡ್ತೀರಿ ನೋಡ್ಕೊಡ್ರಿ ಉಷ್ಟ್ರು ಕೂಡಿ ಅಂತಾಳ. ತುಸುನ ಕೇಳ ಬಿಡ್ರಿ ಅಮ್ಮ. ಮೊದ್ಲಾಕಿ ಈಡಗೆ ತಿಂದ್ರುಡ ನಮ್ಮ ಅತ್ತಿಗೆ, ಮತ್ತ ಈಡಗೆನ ಕೇಳ್ತಾಳಕಿ. ಇಟ್ಟಿಟ್ಟಕ್ಕ ಸಮಾಧಾನ ಹಾಕ ಅಂತ ಮಾಡಿರನ ಬೇಷದ ಬಿಡುವ. ಪ್ರೀತಿಯಿಂದ ಏನ್ ಕೊಡ್ತಾರ ಕೊಯ್ಸ್ಕೋಬೇಕು. ಹಾ, 2 ಎಕರೆ ಕೊಡು 3 ಎಕರೆ ಕೊಡು ಅಂದ್ರ ಅವ್ರು ಇರಂಗಿಲ್ಲನ ಪಾಪ, ಮಕ್ಕಳು ಮರಿ ಅವ್ರ ಸಂಸಾರ ಇರ್ತದ ಬೇ. ಹ್ಞೂ ಪರಕ ಉಷ್ಟ್ರು ಕೂಡಿದಾರ ಈಗ ಅವ್ರು 4 ಮಂದಿನು. ಉಷ್ಟ್ರು ಹೊಟ್ಟಿಲೆ ಅಂದ್ರೆ 8 ಮಂದಿ ಗಂಡ ಮಕ್ಕಳದಾರ, ನಾನ ಒಬ್ಬಾಕಿ ಹೆಣ್ಮಗಳು. ಹಾ, ಮತ್ತ ಅವ್ರಿಗೆ ಬೇಡನು ಮುಂದ ಮದ್ವಿ ಮುಂಜೆ ಅಗರದಾರ ಅವ್ರ ಸಂಸಾರ ಆಕತ್ ಬೇ. ಈಗ ನಾಳೆ ಮದುವೆಗಿಂದ ಎಲ್ಲಾರು ಅವ್ರವ್ರ ಬ್ಯಾರೆಗೆ ಅವ್ರವ್ರ ಇದಕ್ಕ ಮಾಡ್ಕೊಳ್ಳೋರು, ಮತ್ತ ಅವ್ರ ಸಂಸಾರ ಬೆಳಿತಾವು, ಅವ್ರಿಗೆ ಬೇಕು ಮಕ್ಕಳು ಮರಿ ಅಗರದಾರ ಹೋಗರದಾರ. ಹಂಗ ನಮ್ಗ ಕೊಡ್ರಿ ಕೊಡ್ರಿ ಅಂದ್ರೆ ಏಟಂತ ಕೊಡ್ತಾರ? ಅದಕ್ಕ ಜಗಳ ಮಾಡಿ ತವ್ರ ಮನಿಗ್ ಹೋಗುದ್ ಬಿಟ್ಟತ್ ಮೂಳಿ. ನನ್ನೂ ಕಳ್ಸಿಲ್ಲ 2 ವರ್ಷ ಆತ. ಹೆಚ್ಚಿನ ಬಿಡುವ ಪಾಪ. ನೀ ಹೋಗೇ ಇಲ್ಲ ಹಂಗಾರ ಲಕ್ಷ್ಮಕ್ಕ ತವ್ರ ಮನಿಗ್ ಸನೇದ್ರಾಗ? ಇಲ್ಲ ಪರಕ, ವರ್ಷ ಶ್ರಾವಣದಾಗ ನಮ್ಮ ಮಂದಿಯವ್ರಿಗೆ ಹೋಗಿರ್ತೇನೆ, ಒಂದಿನ ವಸ್ತಿ ಇದ್ದು ಬರ್ತೇನೆ ಅಂತ ಹೇಳಿ ಹೋಗಿರ್ತೇನೆ ಇವ್ರಿಗೆ. ಅಲ್ಲಿ ದೌಡ್ ಹಣಕಾಯಿ ಮಾಡಿಸ್ಕೊಂಡಕ್ಕೆ ಬರೋ ಮುಂದೆ ದಾರ್ಯಾಗ ಹತ್ತತೆ ನಮ್ಮೂರು, ಇಳದು ಅಲ್ಲೇ ಒಂದ್ ವಸ್ತಿ ಇದ್ದು ಮರನೇ ದಿನ ಮತ್ತೆ ಇಲ್ಲಿ ಬರ್ತೇನೆ. ಅವ್ರಿಗೆ ಗೊತ್ತಿಲ್ಲ, ಏನ್ ಮಾಡ್ಲಿ ಮತ್ತೆ? ನೀ ಯಾಕೆ ಹೆದರ್ತಿ ಲಕ್ಷ್ಮಕ್ಕ? ಹೊಕ್ಕನ್ ನೋಡ ನನ್ ತವ್ರ ಮನಿಗೆ ಅಂತ ಹೇಳಿ ನೀನು. ಅಯ್ಯೋ ಅಯ್ಯೋ, ಆಕಿ ಇರುದ್ದಾದ್ನಿ ಅಂದ್ರ ಮತ್ತ ಹುಳ ಕಡದು ಮನ್ಯಾಗ ನಿಂದ್ರಲಂಗ ಮಾಡ್ತತ್. ಮತ್ತ ಏನ್ ಮಾಡ್ಬೇಕು? ನನ್ ಗಂಡ ಒಂದ್ ಚಲೋ ಅದಾನ, ಅವ್ನ್ ಮಕ ನೋಡ್ಕೊಂಡ್ ಸುಮ್ಮನೆ ಕಾಲ ಹಾಕದ್ ನೋಡ್ವ. ನಾನು ಮುಂದಿಂದ ಸೋಮವಾರ ಹೋಗ್ಬೇಕ್ರಿ ಲಕ್ಷ್ಮೀಂದು ಅಕ್ಕ. ನಮ್ದ ಮತ್ತ ತಮ್ಮಾಗ ಹೊಲ ಬಿಟ್ ಕೊಡಾಕ್ ಹೊಂಟೇನು, ಮತ್ತ ಒಂದ್ ತೊಲಿ ಬಂಗಾರ ಕೊಡ್ತೇನೆ ಅಂತ ಹೇಳ್ಯಾನ. ಮತ್ ಇಸ್ಕೊಂಡ ಸಹಿ ಮಾಡಿ ಬರ್ತೇನಿ. ಬಾರಿ ಬಿಡ್ರಿ ಪತಕರ, ಒಂದ್ ತೊಲಿ ಬಂಗಾರ ಹೊಡ್ಕೊಂಡ್ ಬರ್ತೀರಿ. ಹ್ಞೂನ್ರಿ ಮೀನಾಕ್ಷಿಂದು ಅಕ್ಕ. ಮತ್ತ ಭಾಳ ಐತ್ರಿ ಹೊಲ, 8 ಎಕರೆ ಹೊಲ ಐತಿ. ಮತ್ತ ಒಬ್ಬನ ಅದಾನ. ಮತ್ತ ನಮ್ಮವ್ವ 1 ಎಕರೆ ಕೊಡಾಕೀಗ ಹೊಲಾನ ಅಂತಂತ ಹೇಳಿದ್ಲು. ಮತ್ತ ಅವ ಅಂದ ಮತ್ತ ಬ್ಯಾಡ ಆಕಿಗ್ ಬಂಗಾರ ಕೊಡ್ತೇನೆ ಅಂತ ಹೇಳ್ಯಾನು. ಮತ್ತ ಅದಕ್ಕ ನಾನು ಬ್ಯಾಡವ, ಅವಂಗೇನ್ ಪ್ರೀತಿ ಐತಿ ಅದು ಕೊಡ್ಲಿ, ಬಡ ಬಡ ಸಹಿ ಕೊಡ್ತೇನೆ ಅಂದೇನೆ. ಅಲ್ಲೇ ಪಾತಿ 8 ಎಕರೆ ಹೊಲ ಅಂತಿದಿ, ಇನ್ಯಾರ ತೊಲಿ ಬಂಗಾರ ಕೇಳಬಾರ್ದನ? ಬ್ಯಾಡ್ರಿ ರೇಣೊಂದು ಅಕ್ಕ, ಪಾಪ 4 ಹೆಣ್ಣು ಅದಾವ್ರಿ ಅವನ್ಗ. ಮತ್ತ ಅವ್ರದ ಮದ್ವಿ ಎಲ್ಲಾ ಮಾಡ್ಬೇಕಲ್ಲ ರೀ. ಮತ್ತ ಅವನ ದುಡದ ಪಾಪ ಗಂಡ ಹೆಂಡತಿ ದುಡಿತಾರು ಹಗಲಿ ರಾತ್ರಿ, ನೋಡಿ ನೋಡಿ ಮತ್ತ ಅಷ್ಟ ಕೇಳೋದು ಚಲೋ ಅನ್ಸಂಗಿಲ್ಲ.
ಆದ್ರ ಅವ್ ಹೇಳ್ಯಾನ್ರಿ, ಇನ್ನೊಂದ್ ತೊಲಿ ಮುಂದ್ ಕೊಡ್ತೇನು, ಈಗ ಒಂದ್ ತೊಲಿ ತಗೊಂಡ್ ಹೋಗುವ ಮತ್ತೆ ಸಹಿ ಮಾಡಿ ಅಂತ ಹೇಳ್ಯಾನ. ಮತ್ತೆ ಒಂದ್ ಪಲಾಟ ಹಿಡಿಬೇಕಂತ ಮಾಡೇನ್ರಿ. ಮತ್ತ ಅದಕ್ಕೂ ರೊಕ್ಕನ ಕೊಡ್ತೇನೆ ಅಂದಾನು. ಮತ್ ಇಷ್ಟೆಲ್ಲ ಮಾಡ್ತೇನೆ ಅಂದಾನ. ಮತ್ ಏನ ಹೊಲ ಕೇಳ್ಬೇಕು, ಇನ್ನೊಟ್ರ ಬಂಗಾರ ಕೇಳ್ಬೇಕು, ಅದಕ್ಕ ನನಗ ಮನಸ್ ಬಂದಿಲ್ಲ. ಪಾಪ ಅವಂದು ಮತ್ತೆ ಬಹಳ ಮಕ್ಕಳದಾರು, ಅವಂದು ಎಲ್ಲ ಬಹಳ ಐತ್ರಿ ಕೆಲ್ಸ ಮುಂದ. ಹೋಗ್ಲಿ ಬಿಡ್ಲೆಪ್ಪ ತವ, ಯಾರ್ ಕೊಟ್ಟಿದ್ ಎಲ್ಲಿ ಮಠ ಅಂತಿ ನೀನು? ನಾವು ದುಡದ್ ನಾವ್ ತಿಂತೇವಲ್ಲ, ಅದ ಕರೆ ನೋಡುವ. ಅಷ್ಟೇ ರೀ ಲಕ್ಷ್ಮೀಂದು ಅಕ್ಕ, ಏನೈತ್ರಿ ಮತ್ ಚಂದ ಯಾರು ಮಾತಾಡ್ತಾರು? ಹಾ, ತವ್ರ ಮನಿಗ ಮತ್ ಕಳ್ಕೊಂಡ್ರೆ ಏನೈತ್ರಿ? ನಾಳೆ ನಮ್ದಕ್ಕ ಬೇಕಲ್ರಿ ಆಸ್ರಕ್ಕ. ಖರೇನ್ಲೇವಪ್ಪ ತವ, ಖರೆ ತಿಳಿದ್ ನೋಡಿದ್ರೆ ಏನೈತೆ ಅಂತಿದಿ ನೀನು? ಯಾರ ರೊಕ್ಕ ಯಾ ಬಂಗಾರ ತಗೊಂಡ್ ಏನ್ ಮಾಡದೈತಿ? ಮನುಷ್ಯ ಮನುಷ್ಯ ನಕ್ಕೊಂತಿರ್ತೇವಲ್ಲ, ಅದ ನೋಡುವ. ಸಂಬಂಧನ ಒಟ್ಟ ಕಳ್ಕೊಬಾರ್ದ. ನಮ್ ಮುದುಗಳಿಗೆ ಇದ್ನ ಹೇಳ್ತೇನಿವ, ತಿಳ್ಕೊಳ್ಳೋದೇ ಇಲ್ಲ ನೋಡ. ಅದ್ರ ತಲೆಗರ ಏನ್ ಇರ್ಬೇಕು? ಹಾ, ಆದ್ರೂ ನಮ್ ದೊಡ್ಡಪ್ಪ ದೊಡ್ಡವ ನಿನಗೊಂದ್ ಎಕರೆ ಹೊಲ ಮಾಡ್ತೇನವ ಅಂತನವ. ನಾನ ಯಪ್ಪ ಆಕಿಗೆ ಏನ್ ಕೊಟ್ರು ಸಮಾಧಾನ ಇಲ್ಲ. ಈಗ ಕೊಟ್ರೆ ಅಂದ್ರ ಮತ್ ಗಂಟೆ ಬೋತ ಹಾಕಿ. ಯಾವ್ದು ಬೇಡ, ನಿಮಗ್ ಮಾಡ್ಬೇಕನ್ನೋದೈತಿಲ್ಲ, ಮುಂದೆ ನೋಡೋಣಂತ. ನನಗೆ ಇಸ್ಕೊಳಂಗ್ ಇಟ್ಟಿದ್ನಂದ್ರ ದೇವ್ರು ಇಸ್ಕೊಂತಾನಿ, ಇಲ್ಲಂದ್ರ ಬ್ಯಾಡಪ್ಪ, ಉಷ್ಟ್ರ ನಡುವೆ ಇರ್ಲಿ, ನಾನು ಕರೆಯದ ಕಳ್ಸೋದು ಮಾಡ್ರಿಪ್ಪ ಇರಮಠ ಅಂತ ಹೇಳ್ಬಿಟ್ಟೆ ನಾನು. ಖರೇನ ರೀ, ಮತ್ತೇನೈತ್ರಿ? ಹೌದಿಲ್ರಿ, ಕರೆಯದ ಕಳ್ಸೋದು ಮಾಡಿದ್ರೆ ಸಾಕು, ಹೆಚ್ಚಿಂದ ಎದಕ್ ಬೇಕಾಗೈತೆ? ನಮ್ಮ ಅವ್ವನು ಮೂರ್ ತಲಿ ಗಟ್ಟಿ ತೋಡೆದಾವು. ಮತ್ತ ಚಪ್ಲಾರ ಮಾಡ್ಸಿದ್ರ ನಡಕ, ನಿಮ್ಮತ್ತಿ ನೀನು ಎಲ್ಲರೂ ಹೊಂಟ್ರ ಇಬ್ಳಾರು ಹಾಕೋರ್ವ, ಕೊಳ್ಳಾಗ ಏನಿಲ್ಲ ಅಂತ ಹೇಳಿ ಅದನ್ನ ಮತ್ ಕೊಟ್ಟು ಕಳ್ಸುದೇನವ, ಬಂದ್ ಉಡಿ ತುಂಬ್ಕೊಂಡು ತಗೊಂಡ್ ಹೋಗ್ರಿ ಅತ್ತಿ ಸೊಸಿ ಅಂದ್ರುವ. ನಾನು ಅವತ್ ಹೋಗ್ಲಿಲ್ಲ ಯವ್ವ, ಈಕಿನ ಮುದುಗಳಿನ ಕಳ್ಸಿದೆ. ಆ ತರಾಕ್ ಹೋದಾಗ ಅಟ್ ಜಗಳ ಮಾಡಿ ಅವ್ ಕುರ್ಕುಟ್ ಮಕ ಇಲ್ದಂಗ ಬಂದತ್ ನೋಡಿದ್ ಮುದುಗಳ್ಳಿ. ಅಲ್ಲ, 10 ಮಕ್ಕಳ ಕೈಯಾಗ 10 ರೂಪಾಯಿ ಕೊಡಂಗಿಲ್ಲ ಯಾರು, ಅಂತದ್ ಚಪ್ಲಾರ ಮಾಡಿಸಿ ಒಯ್ ಅಂದಾರಂದ್ರ ಇದಕ್ಕೇನ್ ಹಾಕಿದ್ದಾನ ಪಿಡಗ್ ಹಾಲಿ? ಹೆಚ್ಚಿನ ಮುದುಕಿ ಐತ್ ಬಿಡುವ ನಿಮ್ಮತ್ತಿ. ಹೂನ ಪಾರಕ್ಕ, ಹೋದ್ರ ಉಷ್ಟ್ರು ನಮ್ಮ ಅವುಗಳು ಚಿಗವುಗಳು ಈಕಿನ ಅಂಗೈಯಾಗ ಹಿಡಿದು ಈಕಿದೆಲ್ಲ ದೇಖ್ರೇಖಿ ಮಾಡ್ತಿದ್ರಲ್ಲ, ಅದಕ್ಕೆ ಈಕಿಗೆ ಮೈಯಾಗಿಂದ ಎರಡ್ ಸೊಕ್ಕ. ತವ್ರ ಮನಿಗ್ ಬಂದ್ಲಂದ್ರ ಹೇಳ್ತೇನಿ, ಅಷ್ಟು ನಮನಿ ಅಡಿಗೆ ಮಾಡೋದೇನು, ಈಕಿ ಊಟಕ್ ಕುಂತ್ರ ಹಿಂದೊಂದು ಮುಂದೊಂದು ಮಣಿ. ಹಾ, ಮತ್ತ ಇತ್ತಿತ್ಲಾಗ ದಪ್ಪ ಆದ್ಲಲ್ಲ, ಬಗ್ಗಾಕ್ ಬರಂಗಿಲ್ಲ ನಮ್ ಚಿಗವ್ಗ ಅಂತ ಹೇಳಿ ಅಡ್ಡುಣಿಗೆ ಮ್ಯಾಲ್ ತಾಟಿಟ್ಟು ಉಣ್ಣಾಕ್ ನೀಡಾರ. ನಮ್ಮಪ್ಪ ದೊಡ್ಡಪ್ಪ ಬಾರೇವ ನೀನು ತೂಗುಮಣಿ ಮೇಲೆ ಕುಂದ್ರು ಬಾ ನಮ್ಮ ಮನಿ ಲಕ್ಷ್ಮಿ ಅಂದು ಅಷ್ಟು ಪ್ರೀತಿ ಮಾಡೋರು, ಅಂತ ಪ್ರೀತಿ ಕಳ್ಕೊಂಡೈತ್ ನೋಡಿದ್ ಮುದುಗಾಳಿ ಒಂದ್ ಸೊಟ್ಟ ಮಾರಿ ಹೊಲದ ಸಂಬಂಧ. ನೀನ ಎದಕ್ ಬೇಕಾಗಿತ್ತಂತಾನಿ? ಮನುಷ್ಯರ್ ಕೊಟ್ಟಿದ್ದು ಮನೆತನಕಂತ, ದೇವ್ರ್ ಕೊಟ್ಟಿದ್ದು ಕಡತನಕ. ಅಲ್ಲ, ಅಷ್ಟು ಪ್ರೀತಿದಾರಂದ್ರೆ ಏನು ಕೊಡ್ದಂಗಿರ್ತಿದ್ರ ಈಕಿಗೆ? ಏನಾರ ಕೊಟ್ಟ ಕೊಡ್ತಿದ್ರು. ತಣ್ಣಗ್ ಪ್ರೀತಿಲೇ ಇದ್ ಬಿಟ್ಟಿದ್ರ ಇವ ಇಂಥದ್ ಯಾರಿಗ್ ಸಿಗ್ತೈತೆ ಇವ? ಹಂಗವ ನಡ್ಕೊಂತ ನನ್ನರ್ಗೆ ಹಿಂಗ ಅಡ್ನಾಡಿ ಇರ್ತಾವ, ಅಡ್ನಾಡಿ ಇದ್ದಿದ್ದಕ್ಕ ಚಲೋ ಕೂಡಿರ್ತಾವ. ಏನ್ ಹಂಗ ಬಿಡ ಇವ, ಜೀವನನ ಹಂಗೈತ್ ಮನುಷ್ಯಂದ. ಅದಕ್ಕ ನನಗಂತಾಳ, ಜಗಳ ಮಾಡಿ 2 ಎಕರೆ ಹೊಲ ತಂದ್ರ ಸೈನಿ ಅಂತಾಳ. ಅದಕ್ಕ ಯಾಕ ಅಂದೆ ನಾನು, ಹಾ, ನಾ ಯಾಕೆ ಹೊಲ ತರಾಕ್ ಹೋಗ್ಲಿ? ನಾ ಏನ್ ಗಣಮಗನ ಅವ್ರ ಮನ್ಯಾಗ ಹುಟ್ಟಿದ್ದೆ? ಹಾ, ಕೊಟ್ಟೆಣ್ಣ ಕುಲಕ್ ಹೊರಗ ನಿನ್ನ ಮನಿ ಸೊಸಿ ಅದೇ ನಾನು, ಅವ್ರೇನ್ ಪ್ರೀತಿಲೇ ಕೊಡ್ತಾರ ಅಷ್ಟು ಇಸ್ಕೊಂತೇನೆ ಅಂತ ಹೇಳಿ ನಾನು. ಆಕಿ ಮಾತ್ ಕೇಳಿಲ್ಲ ಅಂತ ಹೇಳಿ ಆ ನಮ್ಮನಿ ಉರಿತಾಳ ನಾನು ನೋಡಿ. ಲಕ್ಷ್ಮಕ್ಕರ, ಮತ್ ನಿಮ್ಮ ಮನಿಯರ್ ಏನಂತಾರ್ರಿ? ಯವ್ವ, ನನ್ನ ಗಂಡ ಬಂಗಾರವ, ಯಾಕ ಸುಳ್ಳು ಅನ್ಬೇಕು? ನಮ್ಮಪ್ಪ ದೌಡ ಸತ್ನು ಮತ್ತ ಸಾದ್ರ ಮಾವುಗಳು ನನ್ನ ತಂದಿಕ್ಕಿಂತ ಹೆಚ್ಚಾಗಿ ನೋಡ್ಯಾರ.
ಮರೇ ಬೇಡವ ಏನು ಕೇಳಿ ಇಸ್ಕೊಳ್ಳೋದು. ಅವ್ರು ಏನಾರ ಪ್ರೀತಿಲೆ ಕೊಟ್ರ ಇಸ್ಕೋ ನೀನು, ನಮಗ್ ಮಾತ್ರ ಯಾವ ಹೊಲ ಬೇಡ ಏನ್ ಬೇಡ ಅಂತ ನನ್ನ ಗಂಡ. ನೋಡು ಮತ್ತೆ ಕರೆಕ್ಟ ಹೇಳ್ಯಾರ. ಅದಕ್ಕರಿ ನಮ್ಮವ್ವ ಮಗಳ ಮೇಲಿನ ಪ್ರೀತಿಗೆ 1 ಎಕರೆ ಹೊಲ ಇಸ್ಕೋ ಇಸ್ಕೋ ಅಂತಾಳ, ಮರೇ ಬೇಡವೆ ಅಂತ ಹೇಳೇನ್ ನಾನು. ಅನು ಆಪತ್ತಿಗೆ ಅವ್ವ ಸಂಬಂಧ ಬೇಕ ಏನ? ಹಂಗ ಎಲ್ಲಾರ್ ಕುಟ್ಟು ಹರ್ಕೊಂಡ್ ಕುಂತ್ರಿ ಈಕಿ ಹಂಗ ನಡಿಬೇಕಲ್ವೇ? ನಡ್ರಿವ ಸಾಲ್ ಹಿಡೇನ. ಲಕ್ಷ್ಮಕ್ಕ ಹಾಯ್ ಹೇಳಂತೇಳಿ ಪಾಪ ನಮ್ಮ ವ್ಯೂವರ್ಸ್ ಕಮೆಂಟ್ ಮಾಡ್ಯಾರ, ಅವ್ರಿಗೆ ಹಾಯ್ ಹೇಳಿ ಸಾಲ್ ಹಿಡೇನಂತ. ಆತ್ ತಗೋಪಾರಕ್ಕ, ಹಂಗ ಮಾಡೋಣ. ಮುರ್ಕುನಿ ಗೌಡ ಅವರು ಕಮೆಂಟ್ ಮಾಡಿದ್ರೆ ಸ್ವಾತಿ ಹಾಗೂ ಸಮರ್ಥ ಅವರದ ಬರ್ತಡೇ ಇತ್ತಂತ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸ್ವಾತಿ ಸಮರ್ಥ್ ಹಾಯ್. ಸಿದ್ದಪ್ಪ ಗೌಡ ಅನ್ನೋರು ಕಮೆಂಟ್ ಮಾಡಿದ್ರೆ ದೀಪಾ ಸವಿತಾ ಹಾಯ್. ಹಂಗ ಲಕ್ಷ್ಮಕ್ಕ, ಶಾಂತ, ಪೂಜಾ, ಸೋನಿಯಾ, ಶ್ರೀಶಾಂತ್ ಹಾಗೂ ಅವಳಿ ಜವಳಿಯಾದ ಪ್ರೀತಮ್, ಭೂಮಿಕಾ ಹಾಯ್ ಮಕ್ಕಳೇ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ತಡ್ರಿ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.